Welcome back to another vlog. So ಇದು ಬಂದು ನನ್ನ ಹಿಂದಿನ ವ್ಲಾಗಲ್ಲಿ ನೀವು ಮದುವೆಗೆ ಅಂತ ಹೇಳಿ ಹೊರಟಿದ್ದು ಅಂತ ಹೇಳಿ ತೋರಿಸಿದ್ದೆ. ಸೊ ಇಲ್ಲಿ ನಾವು ಮದುವೆಗೆ ದಿವಸ ಬಂದ ದಿವಸ ಸುಮಾರು ನೈಟ್ ಒಂದು 10:30 ಆಗಿತ್ತು. ಆಲ್ರೆಡಿ ಅವ್ರ ಮನೆಯಲ್ಲಿ ಶಾಸ್ತ್ರ ಎಲ್ಲ ಸ್ಟಾರ್ಟ್ ಆಗಿತ್ತು. ಈ ಮಲೆನಾಡು ಸೈಡಲ್ಲಿ ಈಡಿಗರ ಸಂಪ್ರದಾಯದಲ್ಲಿ ಈ ರೀತಿ ಶಾಸ್ತ್ರ ಮಾಡ್ತಾರೆ. ಸೊ ಇವರು ಬಂದು ಅಕ್ಕ ಮತ್ತು ಭಾವ ಇಬ್ಬರು ಸೇರಿಕೊಂಡು ಅರ್ಶಿನ ಶಾಸ್ತ್ರ ಮಾಡುವಂಥದ್ದು. ಇದರ ಒಂದು ಶಾಸ್ತ್ರ ನನಗೆ ಏನೋ ಡೀಟೇಲಾಗಿ ಗೊತ್ತಿಲ್ಲ. ಸೊ ನನಗೆ ಗೊತ್ತಿರೋಷ್ಟು ಮಾತ್ರ ಹೇಳ್ಕೊಂಡು ಹೋಗ್ತಿರ್ತೀನಿ. ಬಟ್ ಇಲ್ಲಿ ಎಲ್ಲ ಸ್ವಲ್ಪ ಡಿಫ್ರೆಂಟಾಗಿ ಶಾಸ್ತ್ರಗಳು, ತುಂಬಾ ಶಾಸ್ತ್ರಗಳು ಮಾಡ್ತಾರೆ. ಮತ್ತು ಮದುವೆಲಿ ನಮ್ಮ ಕಡೆ ಎಲ್ಲ ಬಂದು ಹುಡುಗನಿಗೆ ಮಾತ್ರ ಅರ್ಶಿನ ಹಚ್ತಾರೆ. ಇಲ್ಲಿ ಬಂದು ಅಕ್ಕ ಮತ್ತು ಭಾವನಿಗೆ ಇಬ್ರಿಗೂ ವಸ್ತ್ರ ಅಂದರೆ ಹೊಸ ಬಟ್ಟೆ ಕೊಟ್ಟು ಅವರಿಗೂ ಸಹ ಅರ್ಶಿನ ಹಚ್ತಾರೆ ತಮ್ಮನ ಪಕ್ಕ ಕೂರಿಸಿ. ಸೊ ಇವ್ರು ನೋಡಿ, ನನ್ನ ಫ್ರೆಂಡು ಮತ್ತು ಅವ್ರ ಹಸ್ಬೆಂಡ್ ಇಬ್ಬರು ಕೂತಿದ್ದಾರೆ. ಅವರು ಶಾಸ್ತ್ರ ಮಾಡೋದೆಲ್ಲ ಯಾವ ರೀತಿ ಮಾಡ್ತಾರೆ ಅಂತೆಲ್ಲ ತೋರಿಸ್ತೇನೆ. ಇಲ್ಲಂತೂ ತುಂಬಾ ಶಾಸ್ತ್ರಗಳು ಮತ್ತು ತುಂಬಾ ಬೇಗ ಬೇಗನೂ ಸಹ ಮುಗ್ದೋಗುತ್ತೆ. ರಿಸೆಪ್ಷನ್ ಆಗಿರ್ಬೋದು, ಮತ್ತು ಧಾರೆ ಮುಹೂರ್ತ ಆಗಿರ್ಬೋದು, ಹಳದಿ ಶಾಸ್ತ್ರ ಆಗಿರ್ಬೋದು, ಇದೆಲ್ಲ ನಾವು 2 ಡೇಸ್ 3 ಡೇಸ್ ಆ ಥರ ಎಲ್ಲ ಏನು ಜಾಸ್ತಿ ಲಾಂಗ್ ಟೈಮ್ ತೆಗೆದುಕೊಂಡು ಹೋಗಲ್ಲ, ಬೇಗ ಬೇಗ ಎಲ್ಲ ಮುಗಿಸ್ಬಿಡ್ತಾರೆ. ಆದರೂ ಸಹ ತುಂಬಾ ಶಾಸ್ತ್ರಗಳು ಇದೆ. ಇಲ್ಲಿ ನೋಡಿ, ಅಕ್ಕ ಮತ್ತು ಭಾವನಿಗೆ ವಸ್ತ್ರ ಅಂದರೆ ಬಟ್ಟೆಯನ್ನು ಕೊಟ್ಟು ನಂತರ ಅರ್ಶಿನ ಶಾಸ್ತ್ರ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಹಳ್ಳಿ ಕಡೆ ಸೈಡ್ ಆದರೂ ತುಂಬ ಜನ ಬರ್ತಾರೆ. ಎಷ್ಟು ಜನ ಇದ್ದರು ಅಂದರೆ ಹಳದಿ ಶಾಸ್ತ್ರಕ್ಕೂ ಅಷ್ಟೇ ತುಂಬ ಜನ ಇದ್ದರು. ನಾವು ಹೋದಾಗ ಇಷ್ಟೊಂದು ಜನ ಇದ್ದಾರೆ, ಪರವಾಗಿಲ್ಲ ಈ ಕಡೆ ಸೈಡು ಮತ್ತು ಅಲ್ಲೊಂದು ಇಲ್ಲೊಂದು ಮಲೆನಾಡು ಸೈಡಲ್ಲಿ ಮನೆಗಳು, ಆದರೂ ಪರವಾಗಿಲ್ಲ ಇಷ್ಟೊಂದು ಜನ ಬರ್ತಾರಲ್ಲ ಅಂತ ಅನ್ನೋದು ನನಗೆ ಅನಿಸ್ತಿತ್ತು.
ಯೂಟ್ಯೂಬ್ ಏ ಇಲ್ಲಿ ಭವ್ಯ ಮನೇಲಿ ಸಿಗ್ತಾರೆ ಕಣೆ.
ಸೊ ಇಲ್ಲಿ ನೋಡ್ತಿದ್ದೀರಲ್ಲ, 5 ರೀತಿ ಕಳಸಗಳನ್ನೆಲ್ಲ ಇಟ್ಟು ಅದಕ್ಕೆ ನೈವೇದ್ಯ ಅನ್ನೋ ಥರ ಬಾಳೆ ಎಲೆ ಮೇಲೆ ಊಟ ಎಲ್ಲ ಇಟ್ಟು ಅರ್ಶಿನ ಶಾಸ್ತ್ರ ಮಾಡ್ತಾರೆ. So full different. First time ನಾನು ಕೂಡ ಈ ಥರ ಒಂದು ಶಾಸ್ತ್ರ ಎಲ್ಲ ನೋಡಿದ್ದು. ಸೊ ನಮ್ಮ ಕಡೆ ಸೈಡೆಲ್ಲ ಬರೀ ಹಳದಿ ಶಾಸ್ತ್ರ ಎಲ್ಲ ಮಾಡಿಬಿಟ್ಟು ಅವತ್ತಿನ ದಿವಸ ರಿಸೆಪ್ಷನ್ನು ಮತ್ತು ಮದುವೆ ನೆಕ್ಸ್ಟ್ ಡೇ ಅಂತ ಹೇಳಿ ಇಡ್ತೀವಿ. ಇಲ್ಲಿ ಹಾಗಲ್ಲ, ಇಲ್ಲಿ ಸೊ ಟೋಟಲಿ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಸೊ ಅಲ್ಲಿರ್ತಕ್ಕಂಥ ಮಲೆನಾಡು ಸ್ಟೈಲಲ್ಲಿರ್ತಕ್ಕಂಥ ಟೋಪಿ ಎಲ್ಲ ಇದ್ವು, ಅದನ್ನು ನೋಡಿಕೊಂಡು ಫುಲ್ಲು ನಮಗೋಸ್ಕರ ಅಂತ ಹೇಳಿ ಫ್ರೆಂಡು ಆಗಲೇ ಬರ್ತೀವಿ ಅಂತ ಹೇಳಿ ಫುಲ್ಲು ಅರೇಂಜ್ ಮಾಡಿಟ್ಟಿದ್ರು. ಸೊ ಇಲ್ಲಿ ನಮಗೂ ಸಹ ಅರಿಶಿನ ಹಚ್ಚೋದಕ್ಕೆ ಹೇಳಿದ್ರು. ನಾವು ಸಹ ಅರಿಶಿನ ಎಲ್ಲರೂ ಸಹ ಬಂದಿರ್ತಕ್ಕಂಥ ಎಲ್ಲರೂ ಸಹ ಅರಿಶಿನ ಹಚ್ತಾರೆ. ಸೊ ನಾವು ಕೂಡ ಹಚ್ಚಿದ್ವಿ. ಸ್ವಲ್ಪ ಡಿಫ್ರೆಂಟಾಗಿ ಇವ್ರ ಕಡೆ ಹಚ್ಚೋದ್ರಿಂದ ನಮಗೆ ಅಷ್ಟು ಗೊತ್ತಿಲ್ಲ ಯಾವ ಥರ ಮಾಡ್ತಾರೆ ಏನು ಅನ್ನೋದು ಒಂದು ಭಯ, ಏನಾದ್ರು ಮಿಸ್ಟೇಕ್ ಆಗಿ ತಪ್ಪಾಗಿ ಮಾಡಿಬಿಟ್ರೆ ಅನ್ನೋದು ಇನ್ನೊಂದು ಕಡೆ ಮೈಂಡಲ್ಲಿ ಅದು. ಹಂಗಾಗಿ ನಾವು ಜಾಸ್ತಿ ಯಾವುದು ಶಾಸ್ತ್ರ ಮಾಡೋದಕ್ಕೆಲ್ಲ ನಮ್ಗೆ ಗೊತ್ತಿಲ್ಲಲ್ವಾ, ಹಾಗಾಗಿ ನಾವು ಯಾವುದಕ್ಕೂ ಹೋಗಲಿಲ್ಲ. ಜಸ್ಟ್ ಅರ್ಶಿನ ಮಾತ್ರ ಹಚ್ಚಿದ್ವಿ. ಎಲ್ಲರೂ ಸಹ ಇಲ್ಲಿ ಅರ್ಶಿನ ಎಲ್ಲ ಹಚ್ಚಿದ್ವಿ.
ಸೊ ತುಂಬಾ ಚೆನ್ನಾಗಿತ್ತು. ಇದೆಲ್ಲ ಕೆಲವೊಂದು ಟೈಮು ತಿಳ್ಕೊಳ್ಳೋದಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ವ. ಮಲೆನಾಡು ಸೈಡಲ್ಲೂ ಈ ಥರ ಮದುವೆ ಮಾಡ್ತಾರೆ ಅನ್ನೋದು ನನಗಂತೂ ಗೊತ್ತಿರಲಿಲ್ಲ. ಅವರು ಯಾವ ಥರ ಮಾಡ್ತಾರೆ ಅನ್ನೋದು ನೋಡಬೇಕು ಅನ್ನೋದೊಂದಿತ್ತು. ಸೊ ನಾವು ಕೂಡ ಆಗ ತಾನೇ ಹೋಗಿದ್ವಿ. ಫ್ರೆಶ್ ಅಪ್ ಆಗಿ ಅರ್ಶಿನ ಶಾಸ್ತ್ರ ಮಾಡೋಣ ಅಂತ ಹೇಳಿ ನಾವು ಊಟ ಎಲ್ಲ ಮುಗಿಸ್ಕೊಂಡು ಅರ್ಶಿನ ಶಾಸ್ತ್ರ ಮಾಡಿದ್ವಿ. ಸೊ ತುಂಬಾ ಚೆನ್ನಾಗಿತ್ತು ಈ ಒಂದು ಅರ್ಶಿನ ಶಾಸ್ತ್ರ ಎಲ್ಲ ಮಾಡಿದ್ದು. ಮತ್ತು ಹಾಡು ಹೇಳೋದು ಎಲ್ಲ ಹೇಳ್ತಿರ್ತಾರೆ. ಮತ್ತು ತುಂಬಾ ತುಂಬ ಚೆನ್ನಾಗಿತ್ತು ಈ ಒಂದು ಅರ್ಶಿನ ಶಾಸ್ತ್ರ. ಈ ಅರ್ಶಿನ ಶಾಸ್ತ್ರ ಆದಮೇಲೆ ಮತ್ತು ಇನ್ನು ಮಾರ್ನಿಂಗು ಶಾಸ್ತ್ರಗಳು ತುಂಬಾ ಇದ್ದಾವೆ. ನಂತರ ಅರ್ಶಿನ ಶಾಸ್ತ್ರ ಎಲ್ಲ ಮುಗೀತು. ನಾವಿಲ್ಲಿ ಮೇಲ್ಗಡೆ ಅಂತ ನಮಗೆ ಅಂತಲೇ ಹೇಳಿ ಒಂದು ಜಾಗನ ಫಿಕ್ಸ್ ಮಾಡಿಬಿಟ್ಟಿದ್ರು ಫ್ರೆಂಡು. ಅಲ್ಲಿ ಹೋಗಿ ಎಲ್ಲ ಮಲಿಕೊಳ್ಳೋಣ, ಮಕ್ಕಳು ಎಲ್ಲ ಇದ್ರಲ್ಲ. ಇಲ್ಲಿ ನೋಡಿ ಮದುಮಗಂಗೆ ಮೆಹಂದಿ ಹಾಕ್ಕೊಂಡು ಮಾತಾಡಿಕೊಂಡು ಸುಮಾರು ಒಂದು 2 ಓ ಕ್ಲಾಕ್ವರೆಗೂ ಎದ್ದಿದ್ವಿ. ನಂತರ ಮಲ್ಕೊಂಡಾಗ ಸುಮಾರು ಒಂದು 2 ಓ ಕ್ಲಾಕ್ ಆಗಿತ್ತು. ಮಾರ್ನಿಂಗ್ ಬೇಗ ಕೂಡ ಎದ್ದು ರೆಡಿ ಆಗೋದಿತ್ತು. ಹೇಗಪ್ಪ ಏನು ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಫ್ರೆಂಡೆಲ್ಲ ಆಲ್ರೆಡಿ ವ್ಯವಸ್ಥೆ ಮಾಡಿದರು. ಅವ್ರ ಚಿಕ್ಕಮ್ಮನ ಮನೇಲೆಲ್ಲ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಅಲ್ಲಿಂದ ಫ್ರೆಶ್ ಆಗಿ ಅಂತೆಲ್ಲ ಹೇಳಿದರು ಅವರು. ಹಾಗಾಗಿ ಏನೂ ಪ್ರಾಬ್ಲಮ್ ಆಗಲಿಲ್ಲ. ಅವರೆಲ್ಲ ಆಲ್ರೆಡಿ ನಾವು ಬರ್ತೀವಿ ಅಂತ ಗೊತ್ತಿತ್ತಲ್ಲ, ಹಾಗಾಗಿ ಅರೇಂಜ್ ಮಾಡಿಬಿಟ್ಟಿದ್ರು. ಸೊ ನೋಡಿ ಇಲ್ಲಿ ಮೇಲ್ಗಡೆ ಒಂದು ಸಜ್ಜೆ ಥರ ಇರುತ್ತೆ. ಚೆನ್ನಾಗಿತ್ತು ಆ ಒಂದು ಪ್ಲೇಸು, ಫುಲ್ಲು ದೊಡ್ಡದಾಗಿತ್ತು ಕೂಡ. ಅಲ್ಲಿ ಆರಾಮಾಗಿ ನಮ್ಗೆ ಯಾವುದು ಡಿಸ್ಟರ್ಬೆನ್ಸ್ ಇಲ್ದಲೆ ಆರಾಮಾಗಿ ಮಲ್ಕೊಂಡಿದ್ವಿ. ಮತ್ತು ಮಾರ್ನಿಂಗ್ ಎಲ್ಲ ಎದ್ದು ಅವ್ರ ಮನೆ, ಚಿಕ್ಕಮ್ಮ ಅವ್ರ ಮನೆ ಹತ್ರ ಹೋಗಿ ಫ್ರೆಶ್ ಅಪ್ ಆಗಿ ಬರೋ ಹೊತ್ತಿಗೆ ಆಲ್ರೆಡಿ ಮದುಮಗ ಎಲ್ಲ ಆಗಲಿ ರೆಡಿ ಆಗಿದ್ದು. ಸುಮಾರು ಒಂದು 9:30ಗೆಲ್ಲ ಹೊರಡಬೇಕಿತ್ತು. ಮದುವೆ ಬಂದು ಹುಡುಗಿರ ಮನೆಯಲ್ಲಿ, ಹಾಗಾಗಿ ಹುಡುಗಿರ ಮನೆಯಲ್ಲೇ ಮದುವೆ ಮಾಡೋವಂಥದ್ದು. ಇಲ್ಲೆಲ್ಲ ಆಲ್ಮೋಸ್ಟು ಯಾವುದೇ ರೀತಿ ಚೌಟ್ರಿ ಆ ಥರ ಎಲ್ಲ ಮಾಡೋದಿಲ್ಲ.
ಇದ್ದಾವೆ. ಅಂದರೆ ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡೋದಿಲ್ಲ. ಮನೆಯೆಲ್ಲ ಅಂಗಳ ಎಲ್ಲ ದೊಡ್ಡದಾಗಿದ್ದರೆ ಆ ಮನೆ ಅಂಗಳದ ಹತ್ರನೇ ಮಾಡಿಬಿಡ್ತಾರೆ. ಈ ಮಲೆನಾಡು ಸೈಡೆಲ್ಲ ಈ ಥರ ಒಂದು ಬಾವಿಗಳನ್ನು ನೋಡೇ ನೋಡಿರ್ತೀವಿ. ಸೊ ಸುಮಾರು ಎಲ್ಲರ ಮನೆ ಹತ್ರನೂ ಒಂದೊಂದು ಈ ಥರ ಬಾವಿಗಳನ್ನೆಲ್ಲ ಇಟ್ಟಿರ್ತಾರೆ, ಅಂದರೆ ಮಾಡ್ಕೊಂಡಿರ್ತಾರೆ. ಸೊ ಇಲ್ಲಿಂದನೇ ನೀರು, ಕುಡಿಯೋ ನೀರಿಗೆಲ್ಲ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಸೊ ತುಂಬ ಚೆನ್ನಾಗಿರುತ್ತೆ ಬಾವಿ ನೀರು ಅಂತಂದರೆ. ಈ ಬಾವಿ ನೋಡಿದಾಗೆಲ್ಲ ನನಗೆ ಆ ಬಾವಿಯಿಂದ ಒಂದು ಬಿಂದಿಗೆ ಏನಾದ್ರು ನೀರು ಸೇದಬೇಕು ಅಂತ ಅನಿಸ್ತಿತ್ತು. ಸೊ ನಾನು ಮತ್ತು ನನ್ನ ಫ್ರೆಂಡು ಎಲ್ಲ ಇಲ್ಲೇ ರೆಡಿ ಆಗಿ ನೋಡಿ ಬಾವಿಲಿ ನೀರು ಸೇದೋ ವಿಡಿಯೋನೂ ಸಹ ಮಾಡ್ಕೊಂಡಿದ್ದೀನಿ. ಸೊ ನನಗಂತೂ ತುಂಬ ಇಷ್ಟ ಈ ಥರ ಬಾವಿಲಿ ನೀರು ಸೇದೋದು.
ಹೋಗ್ತಾ ಬಿಡ ಬೇಗ ಬೇಗ.
ಇಷ್ಟುದ್ದ ಹಿಡಿಬೇಕಾ?
ತಡೀರಿ ಆಂಟಿ, ಬಿಟ್ಬಿಡಿ ಫುಲ್ಲು.
ವಿಡಿಯೋ ಮಾಡ್ಬೇಕಾ ಆಂಟಿ?
ಈ ಕಡೆ ಬರ್ರಿ ಚನ್ನಮ್ಮ. ನೀನು ಹೋಗ್ಬಿಟ್ಟಿಯಾ?
ನೋಡ,
ಇನ್ನು ಅರ್ಧಂಬರ್ಧ ಫ್ರೆಂಡ್ಸ್ ರೆಡಿ ಆಗಿದ್ದೀವಿ ಫ್ರೆಂಡ್ಸ್.
ಅರ್ಧ ಬರ್ಧ ಫ್ರೆಂಡ್ಸ್ ರೆಡಿ ಆಗಿದ್ದೀವಿ ಆಯಿತಾ. ನಾನು ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದೀನಿ. ಅಲ್ಲಿಂದ ಬರೋ ಹೊತ್ತಿಗೆ ಏನಾಯ್ತದೋ ಗೊತ್ತಿಲ್ಲ. ಸೊ ಮದುವೆ ಮನೆಗೆ ಹೋಗೋದಕ್ಕೆ ಅಂತ ಹೇಳಿ ಇಲ್ಲಿ ರೆಡಿ ಆಗ್ತಾಯಿದ್ದೀವಿ. ಎಲ್ಲರೂ ನೋಡಿ, ಎಲ್ಲರೂ ಎಷ್ಟು ಚೆನ್ನಾಗಿ ಹೇರ್ ಸ್ಟೈಲೆಲ್ಲ ಮಾಡ್ತಾಯಿದ್ದೆ. ಶಿಲ್ಪನೇ ಹೇರ್ ಸ್ಟೈಲ್ ಮಾಡೋದ್ರಲ್ಲಿ ಶಿಲ್ಪ ಪರ್ಫೆಕ್ಟಾಗಿ ಮಾಡ್ತಾಳೆ. ಹಾಗಾಗಿ ಅವಳಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಅವಳು ಕೂಡ ರೆಡಿ ಆಗ್ದಲೇ ನಮಗೆಲ್ಲ ಹೇರ್ ಸ್ಟೈಲ್ ಮಾಡಿ ಕೊಟ್ಲು ಪಾಪ. ಮದುವೆ ದಿಬ್ಣನೂ ಸಹ ಹೊರಟ್ಬಿಡ್ತು. ಸೊ ಇಲ್ಲಿ ಮದುವೆದು ವಿಡಿಯೋ ಸಡನ್ನಾಗಿ ಮಾಡೋದಕ್ಕಾಗಲಿಲ್ಲ. ಅವ್ರು ರೆಡಿ ಆಗಿ ಎಲ್ಲ ಹೊರಟ್ಬಿಟ್ಟಿದ್ರು, ನಾವೇ ಇನ್ನೂ ರೆಡಿ ಆಗ್ತಾ ಇದ್ವಿ ಇಲ್ಲಿ ಹೊರಟ್ರು. ಇಲ್ಲಿ ನೋಡಿ ಶಾಸ್ತ್ರ ಮಾಡ್ತಾಯಿದ್ರು. ಈ ಥರ ಒಂದು ಚಪ್ರ ಥರ, ಸಣ್ಣ ಚಪ್ರ ಥರ ಹಾಕಿ ಈ ರೀತಿ ಶಾಸ್ತ್ರ ಮಾಡ್ತಾರೆ. ಮದುಮಗನಿಗೆ ಬಾಸಿಂಗ ಎಲ್ಲ ಕಟ್ಟಿ ಅವ್ರ ಅಕ್ಕನ ಪಕ್ಕದಲ್ಲಿ ಕೂರಿಸಿ ಕಳಸ ಇಟ್ಕೊಳ್ಬೇಕಲ್ವ. ಅವ್ರ ಕಳಸ ಬಂದು ಸಿಂಪಲ್ ಅಂದರೆ ಸಿಂಪಲ್ಲು. ಮತ್ತು ಆ ಮೊದಲು ಅಂದರೆ ಮದುವೆ ಮನೆಗೆ ಹೋಗೋದಕ್ಕೆ ಅಂತ ಹೇಳಿ ಬಸ್ ಕೂಡ ಮಾಡಿದರು. ಬಸ್ಸಲ್ಲಂತೂ ಒಂದು ಅಂದರೆ ಈ ವಾದ್ಯದವರು ಅಂತ ಹೇಳ್ತಾರಲ್ಲ, ಆ ಥರ ಇರ್ತಾರೆ. ಅಯ್ಯೋ, ಅವ್ರು ಬಾರಿಸೋ ಸೌಂಡಿಗೆ ನನಗೆ ಕಿವಿ ಎಲ್ಲ ನೋವು ಬಂದ್ಬಿಡುತ್ತೆ ಅಂದ್ಬಿಟ್ಟು ಟಿಶ್ಯೂ ಪೇಪರ್ ಇದ್ದಿದ್ದನ್ನ ಹತ್ತಿ ಥರ ಮಾಡಿ ಇಟ್ಕೊಂಡಿದ್ದೆ. ಸೊ ಮದುವೆ ದಿಬ್ಣ ಹೊರಡೋವರೆಗೂ ಅವರು ಆ ಥರ ಒಂದು ಬಾರಿಸ್ತಾ ಇರ್ತಾರೆ. ಸೊ ಇಲ್ಲಿನ ಒಂದು ಸಂಪ್ರದಾಯ ಅದು, ಆ ಥರ ಮಾಡಿಕೊಂಡು ಕರ್ಕೊಂಡು ಹೋಗೋದು, ದಿಬ್ಣನ ಕರ್ಕೊಂಡು ಹೋಗೋದು. ಇಲ್ಲೆಲ್ಲ ಸ್ವಲ್ಪ ಕಾರು, ಬೈಕ್ ಫೆಸಿಲಿಟೀಸ್ ಎಲ್ಲ ಕಡಿಮೆ ಇರುತ್ತಲ್ವ, ಹಾಗಾಗಿ ಈ ಥರ ಬಸ್ ಮಾಡಿಬಿಟ್ಟಿರ್ತಾರೆ. ಬಸ್ಸಲ್ಲಿ ಎಲ್ಲರೂ ಕುತ್ಕೊಂಡು ಹೋಗ್ತಾರೆ.
ಎಷ್ಟು ಜೋರಾಗಿ ಬ್ಯಾಂಡ್ ಬಾರಿಸ್ತಿರ್ತಾರೆ ಅಂದರೆ ಮದುವೆ ಮನೆ ಅಂದರೆ ಮದುವೆ ಮನೆಗೆ ಹೋಗೋವರೆಗೂ ಅರ್ಧ ದಾರೀಲಿ ಸ್ಟಾಪ್ ಮಾಡಿರ್ತಾರೆ. ಮತ್ತು ಮದುವೆ ಮನೆ ಇನ್ನೇನು ಬಂತು ಹತ್ರ ಅಂತ ಅನ್ನೋಷ್ಟೊತ್ತಿಗೆ ಮತ್ತೆ ಸ್ಟಾರ್ಟ್ ಮಾಡಿಬಿಟ್ರು. ಸೊ ನಾನಂತೂ ಟಿಶ್ಯೂ ಪೇಪರ್ ಕಿವಿಗೆ ಇಟ್ಕೊಂಡಿದ್ದು ತೆಗ್ದೇ ಇರಲಿಲ್ಲ. ಇವ್ರು ನೋಡಿ ಡ್ಯಾನ್ಸ್ ಬೇರೆ ಮಾಡಬೇಕು, ಚೆನ್ನಾಗೈತಲ್ವ ಸೌಂಡು ಅಂತ ಇವರಿಗೆಲ್ಲ ಅಭ್ಯಾಸ ಇತ್ತು. ಬಟ್ ನನಗೆ ಫಸ್ಟ್ ಟೈಮ್ ಇದು ನೋಡಿದ್ರಿಂದ ಅಯ್ಯೋ ಎಲ್ಲೋ ಜಾತ್ರೆ ಕರ್ಕೊಂಡು ಹೋಗ್ತಾರೆ ನಮ್ಮನ್ನ ಅನ್ನೋ ಥರ ಫೀಲ್ ಆಗ್ತಿತ್ತು. ಅಷ್ಟು ಜೋರಾಗಿ ಬ್ಯಾಂಡ್ ಬಾರಿಸ್ಕೊಂಡು ಹೋಗ್ತಿದ್ರು. ಬಟ್ ಅವ್ರಿಗೆಲ್ಲ ಅಭ್ಯಾಸ ಆಗಿದೆ, ಮಲೆನಾಡು ಸೈಡ್ ಅವ್ರಿಗೆಲ್ಲ ಇದೇ ರೀತಿಯೇ ಮದುವೆ ಮನೆಗೆಲ್ಲ ಹೋಗುವಂಥದ್ದು. ಸೊ ಒಂದು ನನಗೂ ಈ ರೀತಿ ಒಂದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಸೊ ಮದುವೆ ಮನೆ ಹುಡುಗಿ ಮನೆಗೆ ಹತ್ರ ಬಂದ್ವಿ. ಸೊ ಎಲ್ಲರೂ ಬರ್ತಾಯಿದ್ರು. ನಾನು ನೋಡಿ ದಾರಿ ಉದ್ದಕ್ಕೂ ಮಾತಾಡಿಕೊಂಡು.
ಇಲ್ಲೆಲ್ಲ ಸಿಂಪಲ್ ಇದು ಕಣೆ, ಚೌಟ್ರಿದೆಲ್ಲ ಊಟ ಮಿಕ್ಕೋಗ್ಬಿಡುತ್ತೆ ನೋಡಿ. ತೊಂಡೆಕಾಯಿ ಇಲ್ಲಿ, ತೊಂಡೆಕಾಯಿ ಗಿಡ ನಮ್ಮನೆ ಗಿಡ ಹಾಕಿದೀನಿ ಆಂಟಿ, ಬರಲೇ ಇಲ್ಲ ಆಂಟಿ. ಅಲ್ಲಿ ಫ್ರೆಂಡರ್ ಮನೆಯಿಂದ ಕಿತ್ಕೊಂಬಂದು ಹಾಕ್ತೆ ಗಿಡನ, ಬರ್ತಲೇ ಇಲ್ವೇ?
ಸೊ ಹೆಣ್ಣಿನ ಮನೆಗೆ ಬಂದಾಗ ನೋಡಿ ಅಂಗಳದಲ್ಲಿ ಈ ಥರ ಒಂದು ಚಪ್ರ ಹಾಕಿರ್ತಾರೆ. ಅಂಗಳ ಫುಲ್ಲು ದೊಡ್ಡದಾಗಿ ಚಪ್ರ ಹಾಕಿರ್ತಾರೆ. ಮತ್ತು ಮಧ್ಯದಲ್ಲಿ ಚಿಕ್ಕದಾಗಿ ಒಂದು ಧಾರೆ ಮುಹೂರ್ತ ಮಾಡೋದಕ್ಕೆ ಅಂತ ಹೇಳಿ ಚಪ್ರ ಹಾಕಿರ್ತಾರೆ. ಇಲ್ಲಿ ಮತ್ತು ಗಂಡನ್ನ ಬಂದಿದ ತಕ್ಷಣ ಅವರು ಕೂತ್ಕೊಳ್ಳೋದಕ್ಕೆ ಅಂತ ಹೇಳಿ ಒಂದು ಸಣ್ಣ ಚಪ್ರ ನೋಡಿ ಇಲ್ಲಿ ರಿಸೆಪ್ಷನ್ಗೆ ಅಂತ ಹೇಳಿ ರೆಡಿ ಮಾಡಿದ್ದಾರೆ. ಇಲ್ಲಿ ಗಂಡಿಗೂ ಮತ್ತು ಹೆಣ್ಣಿಗೂ ಶಾಸ್ತ್ರ ಎಲ್ಲ ಸ್ಟಾರ್ಟ್ ಮಾಡಿದರು. ಮದುವೆ ಬಂದು ಒಂದು ಧಾರೆ ಮುಹೂರ್ತ ಬಂದು 11:30 ಆ ಟೈಮಿಗೆ ಇರೋದು. ನೋಡಿ ಇಲ್ಲಿ ಈ ಥರ ಶಾಸ್ತ್ರ ಎಲ್ಲ ಮಾಡ್ತಿದ್ದಾರೆ.
ನಮ್ಮ ಹುಡುಗಿರು ಏನು ಚೆನ್ನಾಗಿ ಕೂತವ್ರೆ.
ನೋಡಿದ್ರಲ್ಲ ಮದುವೆ ಕೂಡ ಯಾವ ಥರ ಮಾಡ್ತಾಯಿದ್ರು ಅಂತ ಹೇಳಿ ಸುಮ್ಮನೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ಮಾಡಿದೆ ಅಷ್ಟೇ. ಮತ್ತು ಇಲ್ಲಿ ಸಪ್ತಪದಿ ಅಂತ ಹೇಳಿ ತೋರಿಸ್ತಾ ಇರ್ತಾಯಿದ್ರು. ಇಲ್ಲಿ ನಮ್ಮಲ್ಲೆಲ್ಲ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿರ್ತಾರೆ ಅಷ್ಟೇ. ಸೊ ಇಲ್ಲೂ ಕೂಡ ಎಲ್ಲ ಥರದ್ದು ಕೆಲವೊಂದೆಲ್ಲ ಶಾಸ್ತ್ರಗಳು ನಮ್ಮಲ್ಲೂ ಮಾಡಿದ್ರು, ಇಲ್ಲೂ ಕೂಡ ಮಾಡಿದ್ರು. ಸೊ ನೋಡ್ತಾ ಇದ್ವಿ, ಸ್ವಲ್ಪ ಡಿಫ್ರೆಂಟಾಗಿತ್ತು. ನಮ್ಮಲ್ಲೆಲ್ಲ ಧಾರೆ ಮುಹೂರ್ತ ಅಂತ ಹೇಳಿ ಮಾಡ್ತೀವಿ. ಇಲ್ಲಿ ಧಾರೆ ಮುಹೂರ್ತ ಬಂದು ಅಪ್ಪ ಅಮ್ಮ ಬಿಟ್ಟರೆ ಯಾರು ಧಾರೆ ಮುಹೂರ್ತ ಮಾಡೋದಿಲ್ಲ. ಮತ್ತು ಇಲ್ಲಿ ತಾಯಿ ಮಗನ ಮದುವೆ ನೋಡೋಂಗೆ ಇಲ್ಲ ಅಂತ ಹೇಳಿ ಶಾಸ್ತ್ರ ಇದೆಯಂತೆ. ಇವಾಗ ಸ್ವಲ್ಪ ಅದೆಲ್ಲ ಇಲ್ಲ ನಡೆಯುತ್ತೆ, ನೋಡ್ಬೋದು ಅಂತ ಹೇಳ್ತಾರೆ. ಬಟ್ ಆದ್ರೂ ಅವ್ರ ಮನೇಲಿ ಅವ್ರ ತಾಯಿ ಬಂದಿರಲಿಲ್ಲ, ಮದುಮಗನ ತಾಯಿ ಬಂದಿರಲಿಲ್ಲ. ಶಾಸ್ತ್ರ ಅಂದರೆ ಮದುವೆ ಶಾಸ್ತ್ರ ಎಲ್ಲ ನೋಡೋಂಗಿಲ್ಲ, ಮತ್ತು ದಾರೆ ಎಲ್ಲ ಎತ್ಕೊಡೋದೆಲ್ಲ ನೋಡೋಂಗಿಲ್ಲ. ಬರೀ ಗಂಡಿನ ಕಡೆಯವರು ಅಕ್ಕ ಭಾವ ಅವರೆಲ್ಲ ಬಂದು ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಗುವಂಥದ್ದು ಇಲ್ಲಿನ ಒಂದು ಸಂಪ್ರದಾಯ.
ಮದ್ವೆ ಆಗಿರೋರಲ್ವಾ, ಅದಕ್ಕೆ ಜಾಸ್ತಿ ಆಯ್ತಂತ. ಪಾಪ ಅವ್ರು ಕಟ್ಬಿಟ್ಟವ್ರ ಕಣೆ ದಾರನ ಆ ಥರ.
ಸೊ ನಮ್ಮ ಜೊತೆ ಮನು ಕೂಡ ಜಾಯಿನ್ ಆದ್ಲು. ಮನು ಸಾಗರದಿಂದ ಬಂದಿದ್ಲು. ಅವಳು ಶೃಂಗೇರಿಯಿಂದ ಸಾಗರಕ್ಕೆ ಬಂದು, ಸಾಗರದಿಂದ ಇಲ್ಲಿಗೆ ಬಂದು ಜಾಯಿನ್ ಆದ್ಲು. ಸಾಗರದಿಂದ ಇಲ್ಲಿ ಕಡಿಮೆ ಅಂದರೆ ಜರ್ನಿ, ಅಂದರೆ 30 ಕಿಲೋಮೀಟರ್ಸು ಅಷ್ಟೇ ದೂರ ಆಗ್ತಿದ್ದು. ಸೊ ನಾವೆಲ್ಲರೂ ಸೇರಿಕೊಂಡು ಮದುವೆ ಮನೇಲಂತೂ ಫುಲ್ಲು ಎಂಜಾಯ್ ಮಾಡಿದ್ವಿ. ಅಲ್ಲಿ ತುಂಬ ಜನ ಅಂದರೆ ಮದುವೆ ಎಲ್ಲ ಮುಗೀತು ಮುಗೀತು ಅನ್ನೋ ಟೈಮ್ಗೆ ತುಂಬ ಜನ ಆಗಿಬಿಟ್ರು. ಹಾಗಾಗಿ ಸ್ವಲ್ಪ ವೀಡಿಯೋಸ್ನೆಲ್ಲ ಮಾಡಲಿಕ್ಕೆ ಆಗಲಿಲ್ಲ. ನಮ್ಮದು ಊಟ ಎಲ್ಲ ಆಯಿತು. ಫೋಟೋದಲ್ಲಿ ಫೋಟೋ ಶೂಟ್ ಸಹ ಮಾಡ್ಕೊಂಡ್ವಿ. ನಂತರ ಇಲ್ಲಿ ನೋಡಿ ರಿಸೆಪ್ಷನ್ಗೆ ಆಲ್ರೆಡಿ ನಿಲ್ಲಿಸ್ಬಿಟ್ಟಿದ್ದಾರೆ. ರಿಸೆಪ್ಷನ್ ಆಗಿದ ತಕ್ಷಣ ಮದುಮಗನ ಮತ್ತು ಮದುಮಗಳನ್ನ ಕರ್ಕೊಂಡು ಅವರ ತಂದೆ ಮನೆಗೆ ಹೋಗುವಂಥದ್ದು. ಸೊ ಇಲ್ಲಿ ನಾವು ಕೂತ್ಕೊಂಡಿದ್ವಿ, ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ
ಹಣ್ಣು ಹಣ್ಣು ಮಾತ್ರ ನನಗೊಂದು ಗೊತ್ತು ಅಲ್ಲ. ಹಣ್ಣು ಇದು ಉಪ್ಪು ತಿನ್ನ. ಕಳ್ಳಿ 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 ಅಲ್ಲ, ಬಂದು ಹಿಂಗೆಲ್ಲ ಕದಿಬಾರ್ದು. ಏ ಈ ಕಡೆ ಇಲ್ಲ. ಏ ನನಗೆ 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 ನನಗೆ. ಏ ಇನ್ನೊಂದು ದೋಸೆ ನನಗೆ.
ಎಲ್ಲೈತೆ?
ಅಲ್ಲ ಎಲ್ಲೈತೆ ಪೇರ್? ಎಳ್ನೀರಾ? ಹ್ಞೂ ಕಣೆ. ಹಾಂ ಎಳ್ನೀರಂತೆ ಉದಿಸ್ಕೊಡ್ತೀರಾ?
ಬ್ಯಾಡ್ವೆ.
ಅಲ್ಲ ಕಣೆ, ಇಲ್ಲೆಲ್ಲ ಹಣ್ಣಾಗೈತೆ ನೋಡೆ. ಹೇ ಬೇಡ, ನೀನು ಅಷ್ಟೊಂದು ದೊಡ್ಡ ಸಾಹಸ ಕೈ ಹಾಕ್ಬೇಡ ಕಣೆ.
ಗಾಯಿ ಟಚ್ ಮಾಡ್ತೀನಿ.
ಬೇಡ ಕಣೆ, ಅಷ್ಟೊಂದು ದೊಡ್ಡ ಕೆಲಸ ಎಲ್ಲ ಮಾಡ್ಬೇಡ. ಬರೀ ಮರ್ಯಾದಿಂದ ಮಾವಿನ ಹಣ್ಣು ಕಿತ್ಕೊಂಬ. ಎಷ್ಟು ಕಿತ್ತೆ? 10. ಇಲ್ಲಿ ಕಾಣಿಸಿದ್ರೆ 5ಲ್ಲೇ.
ನೋಡಿ ಫ್ರೆಂಡ್ಸ್, ಇವರೆಲ್ಲ ತಿಂತಾರೆ. ಕಳ್ಳರು ಫ್ರೆಂಡ್ಸ್, ಕದ್ದು ತಿಂತಾರೆ ಫ್ರೆಂಡ್ಸ್ ಇವರು.
ಕದ್ದೇನಿಲ್ಲ, ಅವ್ರ ಎದುರುಗಡೆನೂ
ಕದ್ದೇನು ತಿಂತಾರ?
ಉಪ್ಪೇರೆ ಇಸ್ಕೊತಾರೆ ಫ್ರೆಂಡ್ಸ್. ಉಪ್ಪು ಇಸ್ಕೊಂಡು ತಿಂತಿದ್ದಾರೆ ನೋಡಿ ಫ್ರೆಂಡ್ಸ್, ಹೆಂಗೆ ತಿಂತಿದ್ದಾರೆ ಇವರು.
ಸ್ಟಾಪ್ ಮಾಡು. ಫ್ರೆಂಡ್ಸ್, ಕಂಡವ್ರ ಮನೆಗೆ ಬಂದ್ಬಿಟ್ಟು ಹೆಂಗ್ ಕಳ್ಳರ ಥರ ಕೀಳ್ತಾವ್ರೆ ಅಂತ. ಅದು ಕೀಳೋ ಶಕ್ತಿ ಇಲ್ಲ ಅಂದ್ರೂ ಕೀಳೋದು ಸಾಧನೆ ಮಾಡ್ತಾವ್ರೆ. ಅಷ್ಟು ಬರ್ಗೆಟ್ಬಿಟ್ಟವ್ರೆ ಮಾವಿನಕಾಯಿ ಮೇಲೆ. ನೋಡ್ದಾ, ಒಬ್ರು ತಪ್ಪ ಒಬ್ರು. ಸೈಡೆಲ್ಲ ಈ ಥರ ಬಾಗ್ಲುಗಳೆಲ್ಲ ಚೆನ್ನಾಗಿರ್ತಲ್ಲ, ಇಷ್ಟು ದೊಡ್ಡದಾಗೈತೆ ನೋಡಿ ಅವ್ರ ಮನೆ. ಅದು ಎಷ್ಟು ಚೆನ್ನಾಗಿ ಇಟ್ಕೊಂಡವ್ರು ನೋಡು. ಹೌದಾ? ಇಬ್ರು ಗಂಡು ಮಕ್ಕಳು ಬೆಂಗಳೂರಲ್ಲ? ಅಲ್ಲ, ಆದ್ರೂ ತಾನೇ ಎಷ್ಟು ನೀಟಾಗಿ ಇಟ್ಟವ್ರು ನೋಡೆ. ಹೇ, ಅಡುಗೆ ಮಾಡ್ದಲೇ ಏನೇ ಗಂಡ ಹೆಂಡತಿ ಇಬ್ರಿಗೆ ಒಲೆಯಲ್ಲಿ ಮಾಡ್ಕೊಳ್ತಾರೆ ಅನ್ಸುತ್ತೆ ನೋಡಿ. ಏನೂ ಇಟ್ಟಿಲ್ಲ ಅಲ್ಲಿ, ಒಂದೇ ಒಂದು ಇಟ್ಕೊಂಡಾರಲ್ಲೇ ಗೋಬರ್ ಗ್ಯಾಸ್ಗೆ. ಹಾಂ, ಎಷ್ಟು ಬೇಕೋ ಅಷ್ಟು ಇಟ್ಕೊಂತಾರೆ, ನಮ್ಮಂಗೆಲ್ಲ ತುಂಬ್ಕೋತಾರ. ಆಂಟಿ, ಹಂಚಿನ ಮನೆ ನೋಡಿ ಎಷ್ಟು ತಣ್ಣಗಿದೆ ಅಲ್ವಾ? ಹೌದು.
ಇಲ್ಲಿ ಹುಡುಗ ಹುಡುಗಿ ಬರೋ ಹೊತ್ತಿಗೆ ನಾವು ಅಲ್ಲೇ ಇರ್ತಕ್ಕಂಥ ಒಂದು ಮನೆಗೆ ಹೋಗಿದ್ವಿ. ಸೊ ಅಲ್ಲಿ ನೋಡಿ, ಯಾರು ಒಳಗಡೆ ಬರಬೇಡಿ ಆ ಥರ ಎಲ್ಲ ಏನೂ ಅನ್ನೋದೇ ಇಲ್ಲ. ಎಷ್ಟು ಚೆನ್ನಾಗಿ ಎಲ್ಲ ಒಳಗಡೆ ಎಲ್ಲ ಕರ್ಕೊಳ್ತಾರೆ. ನಮಗಂತೂ ತುಂಬ ಖುಷಿ ಆಯಿತು. ಅಲ್ಲಿನ ಕಡೆಯರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬಾವಣಿಕೆಯಿಂದ ಮಾಡ್ತಾರೆ. ಹೋಗಿದ್ದಕ್ಕೂ ಬೇಜಾರಾಗಬಾರ್ದು, ಯಾರೇ ಗೊತ್ತೇ ಇಲ್ಲ ನಮಗೆ ಅವ್ರು ಯಾರು ಅಂತ, ಹೊಸ ಪರಿಚಯ ಆದರೂ ಹೋಗಿ ಅಲ್ಲೆಲ್ಲ ಅವ್ರ ಮನೆಯೆಲ್ಲ ಓಡಾಡಿಕೊಂಡು ಎಲ್ಲ ಬಂದ್ವಿ. ಅವ್ರು ಒಂದು ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳಿಲ್ಲ. ಸೊ ನಂತರ ಮನೆಗೆ ಬಂದ್ವಿ. ಅಲ್ಲಿಂದ ಬರೋ ಹೊತ್ತಿಗೆ ನೋಡಿ ಇಲ್ಲಿ ಅಂತೂ ಡಿಫ್ರೆಂಟಾಗಿ ಚೇಂಜ್ ಆಗಿಬಿಟ್ಟಿತ್ತು ಮನೆ ಫುಲ್ಲು. ಹುಡುಗ ಹುಡುಗಿನ ಕರ್ಕೊಂಡು ಬಂದು ಅಲ್ಲಿ ಸ್ವಲ್ಪ ಕೆಲವೊಂದು ಶಾಸ್ತ್ರ ಎಲ್ಲ ಮಾಡಿ ಒಳಗೆ ತುಂಬಿಸ್ಕೊಂಡ್ರು. ಒಳಗೆ ಕರ್ಕೊಳ್ಳೋ ಅಷ್ಟೊತ್ತಿಗೆ ಸುಮಾರು ಸ್ಟೇಜ್ ಎಲ್ಲ ರೆಡಿ ಆಗಿತ್ತು. ಇಲ್ಲಿ ಸಹ ಈ ಒಂದು ರಿಸೆಪ್ಷನ್ ಮಾಡ್ತಾರೆ, ಅಲ್ಲೂ ಸಹ ರಿಸೆಪ್ಷನ್ ಮಾಡಿದರು. ಇಲ್ಲಿ ಬಂದು ಹುಡುಗನ ಮನೇಲೂ ಸಹ ರಿಸೆಪ್ಷನ್ ಇಟ್ಕೊಂಡು ನೈಟಿಗೆ ನಾನ್ ವೆಜ್ ಊಟ ಇಟ್ಕೊಂಡಿರ್ತಾರೆ. ಹುಡುಗಿ ಮನೆಗೂ ಕರೆದಿರ್ತಾರೆ, ಅವರು ಕೂಡ ಬಂದಿರ್ತಾರೆ. ಮತ್ತು ಹುಡುಗನ ಮನೆ ಕಡೆಯವರು ಸ್ವಲ್ಪ ಜನ ಬಂದಿರಲ್ಲ ಅಂತ, ಹಾಗಾಗಿ ಅಂಥವರಿಗೂ ಸಹ ಅಂತ ಹೇಳಿ ಇಲ್ಲಿ ರಿಸೆಪ್ಷನ್ ಮಾಡಿ ಇಲ್ಲಿ ನೋಡಿ ಹೊಸ್ಲು ಅಂದರೆ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಮಾಡ್ಕೊಳ್ತಿದ್ದಾರೆ. ಇಲ್ಲಿ ನೋಡಿ ಯಾವ ಥರ ಮಾಡ್ತಾರೆ ಅಂತ ಹೇಳಿ ತೋರಿಸ್ತೀನಿ. ನೋಡಿ ಇಲ್ಲಿ ಹೊಸ ಅಂದರೆ ಹೊಸ್ಲು ಒದಿಸೋದಿಕ್ಕೆ ಅಂತ ಹೇಳಿ ಸೇರಲ್ಲಿ ನಾವು ಅಕ್ಕಿ ಎಲ್ಲ ಇಟ್ಟಿರ್ತೀವಲ್ಲ, ಆ ಸೇರು ಅಕ್ಕಿನ ಅವರು ಎಲೆ ಮೇಲೆ ಮತ್ತೆ ಸುರಿದ್ಬಿಟ್ಟು ಮತ್ತೆ ಆ ಹುಡುಗಿ ಕೈಲಿ ತುಂಬಿಸ್ತಾರೆ. ಆ ಹುಡುಗಿ ಯಾವ ಥರ ಆ ಒಂದು ಸೇರೊಳಗೆ ಅಕ್ಕಿನ ತುಂಬಿಸುತ್ತೆ ಅಂತ ಹೇಳಿ, ಒಂದು ಕಾಳು ಅಕ್ಕಿನೂ ಕಡಿಮೆ ಆಗಬಾರ್ದು, ಆ ರೀತಿ ತುಂಬಿಸ್ಕೊಳ್ಬೇಕು. ಆವಾಗ ಅವ್ರ ಮನೆಯಲ್ಲಿ ಯಾವ ಥರ ಸಂಸಾರ ಮಾಡ್ತಾರೆ ಅನ್ನೋದು ಅದು ಕನ್ಸಿಡರ್ ಮಾಡ್ತಾರೆ. ಅದು ನನಗೆ ಅಷ್ಟು ಮಾತ್ರ ಗೊತ್ತಾಗಿದ್ದು, ಹಾಗಾಗಿ ನಾನು ಅಷ್ಟು ಮಾತ್ರ ಹೇಳಿದೆ. ಸೊ ಇಲ್ಲಿ ನೋಡಿ ಅಕ್ಕಿ ಎಲ್ಲ ತುಂಬಿಸ್ ಆದಮೇಲೆ ಇಲ್ಲಿ ಕೆಲವೊಂದು ಸುಮಾರು ಶಾಸ್ತ್ರ ಎಲ್ಲ ಮಾಡ್ತಾರೆ. ಒಳಗಡೆಗೆ ಕರ್ಕೊಳ್ಬೇಕಾದ್ರೆ ಹೊಸ್ಲು ಪೂಜೆ ಎಲ್ಲ ಮಾಡೋ ಅಂಥದ್ದಾಗಿರ್ಬೋದು, ಅದೆಲ್ಲ ಮಾಡಿದ್ಮೇಲೆ ಅವರು ಸೇರು ಹೊದಿಸಿ ಒಳಗಡೆ ಕರ್ಕೊಳ್ಳೋ ಅಂಥದ್ದು.
ಇಲ್ಲಿ ಸೊಸೆನ ಮನೆಗೆ ತುಂಬಿಸ್ಕೊಳ್ಳೋದಕ್ಕೆ ಅತ್ತೆನೇ ಸ್ವಲ್ಪ ಶಾಸ್ತ್ರ ಎಲ್ಲ ಮಾಡ್ತಾರೆ. ಮತ್ತು ಮದುಮಗಳಿಗೆ ಕಾಲು ಚೈನು, ಬೆಳ್ಳಿ ಕಾಲು ಚೈನು ಎಲ್ಲ ತೊಡಿಸ್ತಾರೆ. ಮತ್ತು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅಕ್ಷತೆ ಕಾಳು ಹಾಕಿ ಮಡ್ಲಕ್ಕಿ ತುಂಬಿ ನಂತರ ಇಲ್ಲಿ ಸೇರನ್ನ ಹೊದಿಸುವಂಥದ್ದು. ಸೊ ಇಷ್ಟು ಮಾತ್ರ ನನಗೆ ನೋಡಿದೆ. ಮತ್ತು ಇವರು ಎಲ್ಲ ಪ್ರತಿಯೊಂದಕ್ಕೂ ಹಾಲು ಮತ್ತು ತುಪ್ಪನ ಅಂತ ಹೇಳಿ ಹಾಲು ಅಂತ ಹೇಳಿ ಕೊಟ್ಟು ಇದು ಮಾಡ್ತಾರೆ. ಇಲ್ಲಿ ನೋಡಿ, ಕಳಸದೊಳಗೆ ನಮಗೆ ಒಂದು ಟೊಮೆಟೊ ಹಣ್ಣಿಗೆ ಈ ರೀತಿ ಡೆಕೋರೇಷನ್ ಮಾಡಿಟ್ಟಿದ್ರು. ಅದನ್ನಂತೂ ನೋಡಿದಾಗೆಲ್ಲ ನಮಗೆ ನಗು ಬರೋದು, ಯಾಕೆ ಟೊಮೆಟೊ ಹಣ್ಣಿಗೆ ಭತ್ತ ಎಲ್ಲ ಸಿಗಿಸಿದ್ದಾರೆ ಅಂತ ಹೇಳಿ. ನಂತರ ಮದುಮಗಳು ಮತ್ತು ಮದುಮಗನಿಗೆ ಬಾಯಿಗೆ ಸಕ್ಕರೆ ಹಾಕಿ ನಂತರ ಹುಡುಗಿ ಕೈಲಿ ಕಳಸನ ಕೊಟ್ಟು ಮನೆ ಒಳಗಡೆಗೆ ತುಂಬಿಸ್ಕೊಳ್ತಾರೆ. ಇದು ಎಲ್ಲ ಮಾಡೋದು ಅತ್ತೆನೇ ಮಾಡ್ತಾರೆ.
ಅಕ್ಕ ಅಡಿಗಡೆ ಒಂದು ಬಾಳೆಲೆ ಇಡಿ, ಅದು ಕುಡಿ ಬಾಳೆಲೆ. ಮದುಮಗಳು ಒಂದು ನಿಮಿಷ ಇರಿ. ಮದುವೆ ಈ ಕಡೆ ಈ ಕಡೆ ತಿರ್ಸಿಡಿ. ಅಲ್ಲ ಅಲ್ಲ, ಕೆಳಗೆ ಅಕ್ಕಿ ಚೆಲ್ಲಿ ಈ ಕಡೆ ಈ ಕಡೆ ತಿರ್ಸಿಡಿ. ತುದಿ ತುದಿ.
ಅಮ್ಮ, ಮದ್ಮಗನ್ ಒಂಚೂರು ಬಿಡ್ರಿ, ಮದ್ಮಗನ್ ಬಿಡ್ರಿ, ನೀವೆಲ್ಲ ಮುಂದ್ ಬರ್ಬೇಡ್ರಿ.
ಅದೇ ಕಾಲ್ ಮುಂದೆ ಇಡಿ. ನಿಧಾನ ನಿಧಾನ. ಮದುಮಗ ಬನ್ನಿ ಈಗ.
ನಂತರ ಮನೆ ತುಂಬಿಸ್ಕೊಂಡು ಆದಮೇಲೆ ಅವರು ಮತ್ತೆ ರಿಸೆಪ್ಷನ್ಗೆ ರೆಡಿ ಆಗಿ ಬಂದರು. ಸೊ ನಾವು ಕೂಡ ಎಲ್ಲ ರೆಡಿ ಆಗಿ ಬಂದು ರಿಸೆಪ್ಷನ್ ಎಲ್ಲ ಅಟೆಂಡ್ ಮಾಡಿದ್ವಿ. ನಂತರ ಇವತ್ತು ಬಂದು ಈವ್ನಿಂಗು ನಾನ್ ವೆಜ್ ಊಟ ಇರುತ್ತೆ. ನಾನ್ ವೆಜ್ ಊಟ ಯೂಶ್ವಲಿ ಇಲ್ಲ, ನಾನ್ ವೆಜ್ ಊಟ ಗಂಡಿನ ಮನೆ ಕಡೆಯವರೇ ಮಾಡೋವಂಥದ್ದು. ಸೊ ನೋಡಿ ಎಲ್ಲ ಯಾವ ಥರ ಬಂದು ಕೂತಿದ್ದಾರೆ ಅಂತ ಹೇಳಿ ಎಲ್ಲರೂ ಸಹ ಫೋಟೋ ತೆಗೆಸ್ಕೊಳ್ತಾರೆ. ಹಳ್ಳಿ ಅಂತ ಅನ್ನೋ ಥರನೇ ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿ ಜನ ಬರ್ತಾರೆ ಈ ಹಳ್ಳಿ ಸೈಡು. ಸೊ ಇಲ್ಲಿ ನೋಡಿ ಮಕ್ಕಳುಗಳಂತೂ ಅಕ್ಷತೆ ಅಕ್ಕಿ ಕಾಳಲ್ಲಂತೂ ಸಿಕ್ಕಾಪಟ್ಟೆ ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಿದ್ರು.
ಓ ದೇವ್ರೇ, ಏನೇ ಇವ್ರು ಹಿಂಗೆ ಎರ್ಚಾಡ್ತಾರ ಯಾಕೆ?
ಇಲ್ಲ, ಆಡಬಾರ್ದು ಅಂತಾರೆ.
ಅವಕ್ಕೆ ಆಟ ಆಡ್ತಾವ ಅಷ್ಟೆ. ಆದ್ರೂ ಅಕ್ಕಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾವ ನೋಡು.
ಬಂದ್ರೆ ಈಗ ಎಂಜಾಯ್ ಹಾಕ್ತಾರ ಅವ್ರು.
ಆ
ಸೊ ಒಂದೇ ದಿವಸ ಆಗಿದ್ದರಿಂದ ತುಂಬಾ ಸ್ಟ್ರೈನ್ ಆಗಿತ್ತು, ಹಾಗಾಗಿ ನೈಟೆಲ್ಲ ನಾನು ವಿಡಿಯೋನೆಲ್ಲ ಮಾಡಲಿಲ್ಲ. ಸೊ ಇಲ್ಲಿ ನೋಡಿ, ಒಂದು ನೆಕ್ಸ್ಟ್ ಡೇ ನಾವು ಮಾರ್ನಿಂಗ್ಗೆ ಬೇಗ ಹೊರಟಿದ್ವಿ. ಇಲ್ಲಿ ಫ್ರೆಂಡ್ ಬಂದು ಎಲ್ರಿಗೂ ಸಹ ಮಡ್ಲಕ್ಕಿ ಅಂತ ಹೇಳಿ ಎಲ್ರಿಗೂ ಸಹ ಸ್ಯಾರಿನ ಗಿಫ್ಟ್ ಮಾಡಿದ್ರು. ನಾನು ಮತ್ತು ಶಿಲ್ಪ ಮತ್ತು ಗಾಯತ್ರಿ ಮೂರು ಜನನೂ ಹೊರಟಿದ್ವು. ಮತ್ತು ರಂಜಿತಾ ಮಾತ್ರ ಅಲ್ಲೇ ಇನ್ನೂ ಒಂದು 2 ಡೇಸ್ ನಾನು ಇದ್ಬಿಟ್ಟು ಬರ್ತೀನಿ ಅಂತ ಹೇಳಿ ಅವಳು ಅಲ್ಲೇ ಉಳ್ಕೊಂಡು ನಾವು ಮಾತ್ರ ಹೊರಟಿದ್ವಿ.
ಅವ್ರು ಫಾಸ್ಟಾಗಿ ತಗೊಳ್ರಿ.
ಆ ಕಲರ್ ಇದು ಎಲ್ಲೆಲ್ಲ ನೀವು ಚೈನ್ ಮಾಡ್ಕೊಳ್ಳಿ.
ಚೈನ್ ಮಾಡ್ಕೊಳ್ರಿ.
ಓಕೆ ಇದೀನಿ. ಹಾಂ, ಓಕೆ ಇದೆ.
ನೋಡಿ ಫ್ರೆಂಡ್ಸ್, ಅದು ಬೇರೆ ಸೀರೆ ತಗೋತಾರೆ ಫ್ರೆಂಡ್ಸ್, ಅದು ಬೇಡ ಅಂತ.
ನೋಡ್ತೀನಿ ಕಣೆ, ಎಲ್ಲ ಒಂದೇ ಕಲರ್, ಎಲ್ಲ ಕಲರ್ ಕಲರ್ ಬೇರೆ. ತಡಿಯೇ, ಅವಳು ತೆಗಿ ಅನ್ಲು ಅಡ್ಡ ಬಂದೆಲೆ. ಸೈಡ್ ಇರು ಶಿಲ್ಪ, ಕಾಣಿಸ್ ಇವು.
ಇದೆಲ್ಲ ಎಂತ ಬೇಕಿತ್ತು ಈಗ ಮದುವೆ ಮನೆ ಪಾಪ.
ಆಯ್ತಾ? ಎಲ್ರಿ ಬಸ್ ಸ್ಟ್ಯಾಂಡ್?
ರೋಡೆಲ್ಲ ನಡೀತಾ ಹೋಗ್ರೆ. ಅಲ್ಲ, ಲಗೇಜ್ ಐತಲ್ಲ, ಒಬ್ರು ಹತ್ಕೊಂಡು.
ರಂಜಿತಾ ಇಲ್ಲೇ ಇರ್ತಾಳೆ ಅಣ್ಣನೇ, ಮದುವೆ ಮುಗಿಸ್ಕೊಂಡು ಬರ್ತಾಳೆ.
ನಾನು ಇಲ್ಲೇ ಇರ್ತೀನಿ.
ಹಾಂ ರೀ, ಜೈತ್ರಿ ಜೊತೆ ಅವ್ರ ತಮ್ಮ ಇದನ್ ಮದುವೆನ ಮುಗಿಸ್ಕೊಂಡು ಬಾ.
ಏ ಇಲ್ಲ ಇಲ್ಲ ಇಲ್ಲ.
ಹಾಂ ಆಂಟಿ,
ಸರಿ, ಗಾಡಿ ತಗೊಂಬ.
ಹಾಂ, ನೆಕ್ಸ್ಟ್ ತಗೊಂತಾರೆ. ನೆಕ್ಸ್ಟ್ ಇನ್ನೋವಾ ತಗೊಳ್ರಿ, ಎಲ್ಲಾರು ಕರ್ಕೊಂಡು ಹೋಗ್ಬೇಕಲ್ರಿ ಅದಕ್ಕೇನೆ. ಸರಿ, ಬರೋಣ, ಬರ್ತೀವಿ. ಬಾಯ್ ಮಕ್ಳ, ಬಾಯ್ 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 ಬಾಯ್. ಅಣ್ಣ ಬರ್ತೀವಿ, ಬರ್ತೀರಾ? ಹಾಂ, ಬನ್ನಿ ಬನ್ನಿ. ಅಲ್ಲ, ನೆಕ್ಸ್ಟ್ ಟೈಮು ಇನೋವಾ ತಗೋಬೇಕು ನೀವು ತಗೊಳಂಗಿದ್ರೆ.
ಅಕ್ಕಿ ಯಾವ್ದು ಗಾಡಿ ತಗೊಂಡಿದ್ದೀನಿ.
ನಮ್ಮನ್ನೆಲ್ಲ ಕೂರ್ಸ್ಕೊಡ್ಬೇಕು ಅಂತಾನೆ ತಗೊಂಡಿಲ್ಲ ನೀವು. ಹಾಂ ಹ್ಞೂ, ಬಾ ಬಾ.
ಬತ್ತಿ ಮಗ.
ಮಣ್ಸಟ್ಟೆ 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 ಅಣ್ಣ, ನಿಮ್ಮೂರು ಫೇಮಸ್ ಮಾಡ್ತೀನಿ.
ಗೂಗಲ್ ಶಂಕರ ಐತೆ.
ಹಾಂ.
ನಮ್ಮನೆ ಪಕ್ಕದ, ನಮ್ಮನೆ 2 ಕಿಲೋಮೀಟರ್.
ಏನೋ ಗುಳಿ ಗುಳಿ ಶಂಕರನ.
ನೆಕ್ಸ್ಟ್ ಟೈಮ್ ಹಂಗಾರೆ ನಿಮ್ಮ ಮನೆಗೆ ಮದ್ವೆ ಎಲ್ಲ ಮುಗಿಸ್ಕೊಳ್ಳಿ.
ಅಣ್ಣ, ಒಂದ್ ವಾರ ಬರ್ಬೇಕಣ್ಣ, ಚೆನ್ನಾಗಿರುತ್ತೆ.
ಮತ್ತೆ ಒಂದ್ ಕುರಿ ತರ್ತಾಳ.
ಯೂಟ್ಯೂಬಲ್ಲಿ ಒಳ್ಳೆ ಜನ ಬಂದು ಇದ್ ಮಾಡ್ತಾರೆ.
ಹೌದಾ?
ಬಹಳ ಫೇಮಸ್ ಅದು ಧರ್ಮಸ್ಥಳದ ಲಿಂಗ ಇದೆ.
ಹಂಗಾರೆ ಇನ್ನು ನೆಕ್ಸ್ಟ್ ಟೈಮ್ ಬಂದಾಗ ಒಂದು ವಾರ ಸಾಲಲ್ಲ ಕಣೆ, ಒಂದ್ 15 ದಿವಸನೇ ಬೇಕೇನೋ ಊರಲ್ಲಿ.
ಒಂದ್ ವಾರ? ವಾ ಆಂಟಿ, ಒಂದ್ ವಾರ ನಾನು
ಬಟ್ಟೆ ತಂದಿಲ್ಲ ಒಂದು ವಾರ.
ಏ
ಬೇಕಾದ್ರೆ ಹೊಸ ಬಟ್ಟೆ ತಗೊಂಡ್ರೆ ಆಯ್ತು.
ಇಲ್ಲಿಂದ ನಮ್ಮನೆ.
ಸೀರೆ ಎಲ್ಲ.
ಸೀರೆ ಅಂತ ಬೇಕು ಈಗ ಆಗ್ಲಿಲ್ಲ. ಮೂರ್ನಾಕ.
ಜಯನಗರ ಮಣಸಟ್ಟೆ. ಏಯ್, ನೀನ್ ಯಾಕೆ ಮತ್ತೆ ಮಸಣ ಸಟ್ಟೆ ಅಂತ ಹೇಳ್ತಿದ್ಯಾ?
ಮಣಸಟ್ಟೆ.
ಅಲ್ಲ.
ನಾ ಹೇಳಿದ್ದು
ನಮ್ಮನೆಯವ್ರು ಕೇಳಿದ್ರೆ
ಸಡನ್ಲಿ ಹೋದೆ ಕಾ ಹಾಕಿದ್ರೆ ಹಂಗೆ ಆಗೋದು. ಈಗ ಗೊತ್ತಿಲ್ದವ್ರು ಬಂದ್ರೆ ಓ ಇದು ಮೋಸ್ಟ್ಲಿ ಇದಿರ್ಬೇಕು, ಹೊಗೆ ಪೈಪ್ ಹೋಗೋ ಜಾಗ ಇರ್ಬೋದು, ಒಳಗಡೆ ಮೋಸ್ಟ್ಲಿ ಇದೇ ಇರ್ಬೋದೇನೋ ಮುಂದೆ ಹೋದ್ರೆ ಅಂತ ಗೊತ್ತಿಲ್ದವ್ರು ಹಂಗೆ ಥಿಂಕ್ ಮಾಡ್ತಾರಲ್ಲ ಸಾ ಸೇರ್ಸಿದ್ರೆ.
ಮಣ್ಸಟ್ಟೆ.
ನೀವ್ ಹಿಂಗಾಡಕ್ಕೆ ತಗ ವಿರೋಧಿಗಳು ಜಾಸ್ತಿ ಆಗಿದೆ.
ಅವರೆಲ್ಲ ಹೆಚ್ಚೋದಾಗೆಲ್ಲ ನಾವ್ ಹಿಂಗೆ ಆಡ್ತಿರ್ತೀವಿ.
ಖುಷಿಯಾಗಿದ್ರು ಮೊನ್ನೆ ಟ್ರೈನಲ್ಲಿ ಹೋಗ್ತಾ ಎಷ್ಟು ಖುಷಿಯಾಗಿದ್ರು, ಇಲ್ಲ ಅಂದ್ರೆ ಎಲ್ಲ ಸುಮ್ಮನೆ. ಜಯನಗರ 7th class ನನ್ನ ಸೇರಿ ಮುಕ್ಕಣೆ ಫೇಸ್ಬುಕ್ ಹಾಕಿ.
ಯಾಕೆ? ಚೈತ್ರ ಯಾಕೆ ಬರ್ತಾ ಇದ್ದಾಳೆ?
ಎಲ್ಲಿ ಬರ್ತಾವಳೆ?
ಯಾಕೆ ಜಯನಗರ ಅಂತ ಹಾಕ್ಬೇಕಾ? 7 ಕಿಲೋಮೀಟರ್.
ಏ ಏನಕ್ರೆ ವಾಪಸ್ ಹಿಂದೆ ಮುಂದೆ?
ಅಯ್ಯೋ ದೇವ್ರೇ.
ಇಷ್ಟ ಅವ್ರ ಬೈಕಲ್ಲಿ ಹೋಗಿ ಎಲ್ಲ.
ಕೂರಿ ಕೂರಿ ಕೂರಿ.
ಅಲ್ಲಿ ಇದೆಯಲ್ಲ, ಕಿತ್ಕೊಳ್ಳವ.
ಇವಳಿಗೂ ಎರಡು ಮನಸ್ಸಿದೆ ಸುಮ್ಮನೆ.
ಸುಮ್ಮನೆ ನಾಯಿ ನೆಪ ಹೇಳ್ತಾಳ ಅವಳು. ಇರಕ್ ಆಸೆ ನಮ್ಮ ಮೊಮ್ಮಗಳಿಗೆ ಚಂದುಗೆ.
ಫೈನಲಿ ಮದುವೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಸೊ ನಾವು ಇಲ್ಲಿಂದ ಜಯನಗರ, ಸಾರಿ, ಜಯನಗರದಲ್ಲಿ ನಾವು ಅಲ್ಲಿಂದ ಹೊಸನಗರಕ್ಕೆ ಹೋಗಬೇಕಿತ್ತು. ಹೊಸನಗರದಿಂದ ನಾವು ಶಿವಮೊಗ್ಗ ಬಸ್ ಹತ್ತಿ ಅಲ್ಲಿಂದ ಬೇರೆ ಬಸ್ ರೀಚ್ ಮಾಡೋದಿತ್ತು. ಸೊ ಫೈನಲಿ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಡಿಯೋದಲ್ಲಿ ನಿಮಗೇನಾದರೂ ಅಂದರೆ ಶಾಸ್ತ್ರ ಆ ಥರದ್ರಲ್ಲಿ ಏನಾದರೂ ರಾಂಗ್ ಇನ್ಫಾರ್ಮೇಷನ್ಸ್ ಏನಾದರೂ ನೀಡಿದರೆ ದಯವಿಟ್ಟು ಕ್ಷಮಿಸಿ. ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಮಾತ್ರ ನೀಡಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೇಗಿತ್ತು ಅಂತ ನನ್ನ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡಿ. ಸೊ ಮದುವೆ ಮನೆ ಶಾಸ್ತ್ರ ಎಲ್ಲ ಯಾವ ರೀತಿ ಇತ್ತು ಅಂತ ಸೊ ಫುಲ್ಲು ಡೀಟೇಲ್ಸ್ ಆಗಿ ತೋರಿಸಲಿಲ್ಲ, ಸ್ವಲ್ಪ ಸ್ವಲ್ಪ ಮಾತ್ರ ತೋರಿಸಿದ್ದೀನಿ. ಸೊ ಇಲ್ಲಿ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಹೊಸದಾಗಿ ನೋಡ್ತಿರೋರು, ಸಬ್ಸ್ಕ್ರೈಬ್ ಮಾಡದಿರೋರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ vlog ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.